ಮಿಯಾ ಖಲೀಫಾ ನೀನ್ ಸೈಡ್ ಸರಿಪಾ. ಅವೇ ಅವ ಒಂದ್ ಕೇಸ್ನ್ಯಾಗ ಒಂದ್ ಆರು ವರ್ಷ ಬದುಕ್ತಾನೆ ನಾವ.
ಹೌದೇನಾ?
ನೀ ಇನ್ನೊಂದ್ ಎರಡು ಕೊಟ್ಟೆ ಅಂದ್ರೆ ಸಾಲಿಗೆ ಹೋಗಲವ. ಮತ್ತ ನೋಡಿಲ್ಲ, ಇನ್ನೊಂದ್ ಎರಡು ಕೊಟ್ಟೆ ಅಂದ್ರೆ ನೀ ದಿನ ಏನ್ ಮಾಡ್ದಂಗ ಗೊತ್ತನವ?
ಏನ್ ಮಾಡ್ತಾನ?
ಅವ ಮನ್ಯಾಗ ಅವ್ರವರಪ್ಪ ಶಶಿ ಅವನ ಬಕ್ಕ.
ಹೌದಾ? ಹಾಗ್ ಮಾಡ್ತಿ?
ಆ
ನಾಲ್ಕನೇ ಐತಿ.
Kannada medium English medium?
Kannada.
ನಾಲ್ಕನೇತ್ತ ಎಷ್ಟು ವರ್ಷದಿಂದ ನಾಲ್ಕನೇತ್ತ ಮಾತಾಡ್ಲಿ? ಅಟ್ಯಾಕಿದ್ರತ್ತಿನ ಹುಡಿ ಕಂಡ ಕಣತ್ತಿನ. ನಾಲ್ಕನೇತ್ ಹೌದಿಲ್ಲ ನೀ?
ಹಾ.
ಎಷ್ಟು ವರ್ಷದಿಂದ?
ಒಂದ್ ವರ್ಷ.
ಅವೇ ನೀ ಬ್ಯಾಡ ಈಗ. ಅಯ್ಯೋ ಅಯ್ಯೋ, ಅಲ್ಲ ಅವ ಮೊದಲ ಎರಡು ದಿನಕ್ಕೊಮ್ಮೆ ಜಳಕ ಮಾಡ್ತಿದ್ನ, ಈಗ ಎಂಟು ದಿನಕ್ಕೊಮ್ಮೆ ಮಾಡ್ತಾನೆ ನಾವ.
ಡೈಲಿ ಮಾಡ್ತಿಲ್ಲ ಸ್ನಾನನ? ಹೇಳು ನೋಡಲ್ಲ, ಎಂಟು ದಿನಕ್ಕೊಮ್ಮೆ ಸ್ನಾನ ಮಾಡ್ತೀನಿ.
ಅವೇ ಅವ ಒಂದ್ ಕೇಸ್ನ್ಯಾಗ ಒಂದ್ ಆರು ವರ್ಷ ಬದುಕ್ತಾನೆ ನಾವ.
ಹೌದೇನಾ?
ನೀ ಇನ್ನೊಂದ್ ಎರಡು ಕೊಟ್ಟೆ ಅಂದ್ರೆ ಸಾಲಿಗೆ ಹೋಗಲವ. ಮತ್ತ ನೋಡಿಲ್ಲ, ಇನ್ನೊಂದ್ ಎರಡು ಕೊಟ್ಟೆ ಅಂದ್ರೆ ನೀ ದಿನ ಏನ್ ಮಾಡ್ದಂಗ ಗೊತ್ತನವ?
ಏನ್ ಮಾಡ್ತಾನ?
ಅವ ಮನ್ಯಾಗ ಅವ್ರವರಪ್ಪ ಶಶಿ ಅವನ ಬಕ್ಕ.
ಹೌದಾ? ಹಾಗ್ ಮಾಡ್ತಿ? ಹೌದಾ? ಮಮ್ಮಿ ಬಂದಾರ?
ಅಪ್ಪಾಜಿ ಇದ ಫಸ್ಟ್ ಇದ ಲಾಸ್ಟ್.
ಮಮ್ಮಿ ಬಂದಿಲ್ಲ?
ಯಾರ ಕಿಸ್ ಕೊಡ ಅಂದ್ರ ಪುಗುಶೆಟ್ಟೆ ಕೊಡ ಅಂದ್ರೆ ಯಾರಿಗೂ ಕೊಡಬೇಡ.
ಈಗ ಕೊಟ್ಟಾನಲ್ಲ, ಪುಕ್ಷಟನ ಕೊಟ್ಟಾನಿ.
ಅವಂದ್ ಅದೃಷ್ಟ ರೀ. ಅಲ್ಲ, ಅದು ಸಣ್ಣ ಹುಡುಗ ನಿನಗ್ ತಿಳಿದಿಲ್ಲ, ನಮ್ಮ ಮುದುಕಿಗಿದೆ ಆತ್ಯಾ.
ಅಲ್ಲ ಅಲ್ಲ, ನಮ್ಮ ನಮ್ಮ ಅತ್ತಿ ಬಂದಾಳ ತಡಿ, ಅತ್ತಿ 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 ಮಾತಾಡ್ಸ್ಕೊಣ. ಮಮ್ಮಿ ಬಂದಾರ? ಪಪ್ಪ ಬಂದೇ ಇಲ್ಲ?
ನಿಮ್ಮ ಮೂರು ಹಿರಿಯರ ಬಂದಾರಿಲ್ಲ, ಎಲ್ಲಿ ಅದಾರ?
ಅಲ್ಲಿ ಕೂತಾರಂತ ಅವ್ರು ತೋರ್ಸಾತಾರ.
ಏ ಮೇನ್ ಮುಖಂಡ್ರ ಟೇಬಲ್ ಕೂತಾರ.
ಹಾ, ಏನಂತಾರ
ಅವ್ರ ಏನಂತಾರ ಗೊತ್ತನ? ಏನು ಮಾಡೋದ್ಲೆ ಶಶಾಂಕ, ರೊಕ್ಕ ಕೊಟ್ಟು ತರಿಸ್ತೇವ್ ನಾನು, ತಗೊಂಡವ್ ನೀನು, ಪುಣ್ಯ ಮಾಡಿಲ್ಲ ನೀ ಅಂತಾರ ಅವ್ರ.
ನೋಡಲ್ಲ, ಅವ್ರು ಅಷ್ಟು ಮಾತಾಡತ್ತಾರ, ಏನೇ ಮಾತಾಡಂಗಿಲ್ಲ ನೀನು. ಯಾಕ
ಅವ್ರ ಅವ್ರ ಹುಡುಗಿ ಮಾತಾಡ್ಬೇಡ ಅಂತ ಹೇಳ.
ಅಂಜಿಕೆ ಬರತೈತಿ? ಅವ್ರ ಹುಡುಗಿಲ್ಲ, ಅವನಾಗ ಅಂಜಿಕೆ ಬರತೈತಿ.
ಕೈ ಬಿಣ್ಣಿ ಆ ನಮನಿ ಬಿಗಿಡಿದ್ರ ಮೊದ್ಲ ತಟಗ ಐತದ ಕೈ. ನೀ ಮಾತಾಡ್ತೇನ್ಲೇ? Thank you, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾರೆ. ಏ ನಮ್ಮ ಹನುಮಾಪುರ ಹುಡ್ರಿ ಯಾರು ಇಲ್ಲ ಮನಗಂಡ ಮಾತಾಡೋರ. ಏ ಬಾರ, ಅದ ಬಾ ಬರ್ರಿ, ಯಾರು ಬರ್ತೀರಿ ಬರ್ರಿ.
ಅಲ್ಲ, ನೀ ಅಷ್ಟ್ ಕರಾತಿ, ಅವ್ರು ಯಾರು ಬರಾಕತ್ತಾರ ರೆಡಿ ಇಲ್ಲ.
ಏ ಮರ್ಯಾದಿಲ್ಲ ನೋಡು, ಅಲ್ಲಿ ನಮ್ಮ ಗಂಡ್ಮಕ್ಳು ಮರ್ಯಾದೆಗೆ ಆತಾಳಕಿ. ಬರ್ರಿ ಏ ಹುಡುಗರ. ಆ ಬಾಯ್ ಬರ್ರಿ.
ಅಲ್ಲ, ನಮ್ಮ ನಮ್ಮ ಹುಲುಗಳ
ಮೈಲಾರೇನು ಟಗರ್ ಬಂತಡಿಲ್ಲ ಗುಮ್ಮಕ್ಕ.
ತೋಲೆ ಮೈಕ್ ತೋಲೆ, ಭಾಳ ಮಾತಾಡತ್ತಾಳಕ್ಕೆ. ಏನ್ ನಿನ್ನ ಹೆಸರ? ಮೈಕ್ನಾಗ ಹೇಳು.
ಸುರೇಶ್.
ಬರೀ ಎಸ್ ಅನ್ನೋರ ಬೆನ್ನ ಹತ್ತಿರಿ ಇಲ್ಲಿ ಅಪ್ಪಗೆ. ಕೈ ತೆಗಿಬಿ. ಸುರೇಶ ಎಷ್ಟನೇತ್ತ?
ಆರ್ ಏಳನೇತೆ.
ಹಾ, ಆರಂದ ಏಳ. ಬಡ ಬಡ ಹೇಳು, ಎಷ್ಟನೇತೆ?
ಏಳನೇತೆ.
ಏಸ್ ವರ್ಷದಿಂದ?
ಏಳು.
ಏಳು ವರ್ಷದಿಂದ ಏಳನೇತೇವ. ಹ್ಞೂ, ಹೋಗ್ಲಿ ಬಿಡು ಸುರೇಶ. ಏನ್ ಕೆಲಸ ಮಾಡ್ತಿ?
ಸಾಲಿಗೆ ಹೋಗ್ತೀನಿ.
ಮೈಕ್ನಾಗ ಮಾತಾಡ. ನಾ ಏನ್ ನಿನ್ನ ಕನ್ನಡ ಸಲಿ ಮಾಸ್ತರಲ್ಲಪ್ಪ, ಹೆದರಬೇಡ ನೀ. ಕೆಟ್ಟ ಬೆಚ್ಚಗ ಮಾಡ್ತೀವೋ, ನಮಗೇನು ಹುಳ ಹತ್ತೇವನ? ಅಪ್ಪಾಜಿ ಬಡ ಬಡ ಮಾತಾಡ, ಟೈಮ್ ಇಲ್ಲ. A B C D S ಅದು ಮೈಕ್ನಾಗ ಹೇಳಿ.
ನಾ ಅದಕ್ಕಾಗಿ ಹೇಳಾತನ ಯಾರಿಗೂ ಧೈರ್ಯ ಇಲ್ಲ ಅಂತ ಹೇಳಿ.
ಏ ಏ ಏ ನಮ್ ತಮ್ಮ ಬಂದ್ ನೋಡ್, ನಮ್ ತಮ್ಮ.
ನಮ್ಮೂರಿನ ಗೌಡ್ರು ಋತಿಕ, ನಮ್ಮೂರಿನ ಗೌಡ್ರು.
ಗೌಡ್ರ ಮಾತಾಡ್ತಾರ ತಡಿ.
ನೀವೇನ್ರಿ ಅದೇ ದಸಕ್ ಗಣಿಸಿದ್ರಲ್ಲ? ಏ ನಿಮ್ಮ ಗೌಡ್ರ ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ಗೌಡ ಬಿರ್ಸದನವ. ಗೌಡ್ರ ಎಷ್ಟನೇ ಸಾಲಿ?
ಎಂಟನೇತೆ.
ನಿಮ್ಮ ಹೆಸರು?
ಋತಿಕ್.
ಅವಿ ಮೊದಲ ಗೌಡ್ರವ್ರು. ಕೈ ತೆಗಿ ಅಪ್ಪಿ, ಕೈ ತೆಗಿ. ಮೊದ್ಲ ಗೌಡ್ರವ್ರು. ಅಪ್ಪಿ ಕೈ ತೆಗಿ. ಬದುನ್ಯಾಗ ಕಾಲಿಟ್ರೆ ಕೇಳುದಿಲ್ಲ, ಇನ್ನು ಪೂರ ಅಡ್ಡಾಡಿದ್ರೆ ಬಿಡ್ತಾರ ಅವ್ರು. ಗೌಡ್ರ ಎಷ್ಟನೇ ಸಾಲಿ?
ಎಂಟನೇತೆ ರೀ.
ಎಸ್ ವರ್ಷದಿಂದ?
ಹದಿನೈದು ವರ್ಷ.
ವಾವ್, ಬರ್ಲಿ ಜೋರ ಚಪ್ಪಾಳೆ. ಈಗ A B C D S ಅದು?
ನಾಲ್ಕು ಅದಾವ.
ವಾವ್, ಗುಡ್, ಬರ್ಲಿ ಜೋರ ಚಪ್ಪಾಳೆ. ಹೊಡ್ರಿ ಅಣ್ಣ, ಹೊಡ್ರಿ. ಎಲ್ಲ ಎ ಬಿ ಸಿ ಡಿ ನಾಲ್ಕದವಳ ಬರಬ್ಬರಿ. ಈಗ ಒಂದು ಟಗರಿಗೆ ಎಸ್ತಲಿ?
ಒಂದ್ ತಲೆ ಇರ್ತೈತಿ.
ಎರಡು ಟಗರಿಗೆ?
ಒಂದ ತಲೆ. ಎರಡು ತಲೆ.
ವಾವ್, ಗುಡ್, ವೆರಿ. ಹಾ, ಮೂರು ಟಗರಿಗೆ?
ಎರಡು ತಲೆ. ಮೂರು ತಲೆ.
ವಾವ್, ಬೆಂಕಿಲೇ ನೀ, ಬೆಂಕಿನಿ. ಈಗ ಒಂದು ಕೋಳಿಗೆ ಎಸ್ತಲಿ?
ಹಾಂ. ಒಂದ್ ತಲೆ ಇರ್ತೈತಿ.
ಎರಡು ಕೋಳಿಗೆ?
ಎರಡು ತಲೆ.
ಮೂರು ಕೋಳಿಗೆ?
ಮೂರು ತಲೆ.
ನಾಲ್ಕು ಕೋಳಿಗೆ?
ನಾಲ್ಕು.
ಐದು ಕೋಳಿಗೆ?
ಐದು.
ಶಬಾಷ್. ಈಗ ಒಂದನೇತೆ ಟೀಚರ್ಗೆ ಎಸ್ತಿಲಿ?
ಹಾಂ. ಒಂದ ತಲೆ.
ಎರಡನೇತೆ ಟೀಚರ್ಗೆ?
ಒಂದ ತಲೆ.
ಮತ್ತ ಕೋಳಿಗೆ ಯಾಕೆ ನಾಲ್ಕು ನಾಲ್ಕು ಹಾಕಾವು?
ಅವು ಹೆಚ್ಚು ಹಾಕೋತಾವ.
ಮತ್ತ ಇವ ಕನ್ನಡ ಶಾಲಿ ಮಾಸ್ತರ್ ಹೆಚ್ಚಾಕಂತಾವ ಕಣ್ಣ. ಒಂದು ಕೋಳಿಗೆ ಎಸ್ತಿಲಿ?
ಒಂದ ತಲೆ.
ಮತ್ತೆ ಎರಡು ಕೋಳಿಗೆ ಎರಡು ಇರ್ತಾವನ? ಅವಕ್ಕೂ ಒಂದೇ ಇರ್ತಾವಿಲ್ಲ?
ಹಾಂ.
ಹೆಂಗ್ರಿ ಗೌಡ್ರ ನೀವು? ಗೌಡ್ರ ಏನ್ ತಿಂತೀರಿ ದಿನ?
ಹಾಂ. ಇಡ್ಲಿ ವಡ.
ಅದಕ್ಕೆ ನಮ್ಮನೆ ಪ್ಲಾಸ್ಟಿಕ್ ಕೊಡಾಗ ನೀವು. ಗೌಡ್ರ ಇರ್ಲಿ, ಇವ್ರು ನೋಡಿದ್ರೆ ಏನ್ ಅನ್ಸುತ್ತ?
ಹಾಂ. ಯಾರು ಯಾರು ಇವ್ರಿ?
ಬೆಂಕಿಲತ್ತ
ಅಲ್ರಿ. ಹ್ಞೂ, ತಡ್ರಿ ಹೇಳ್ತೀನಿ.
ಬಾವು ಕಾಣಿಸ್ಬೇಕು ಅನ್ಸುತ್ತ ನಾನು.
ಅವ ಯೋಚನೆ ಮಾಡಿ ಮಾತಾಡತನ, ಸ್ವಲ್ಪ ತಡ್ಕ, ಅಷ್ಟ್ಯಾಕೆ ಟೆನ್ಷನ್ ತಗೊಳತಿ?
ಅಂದ್ರ ಅವನಕಿನ್ನ ಮೊದಲು ನನಗೆ ಅರ್ಜೆಂಟ್ ಐತಿ.
ಮಾತಾಡೋ ಹುಲಿ.
ಅಯ್ಯೋ
ಗೌಡ್ರ
ಅಯ್ಯೋ ಅಯ್ಯೋ, ಬಣ್ಣನ ಹಾಕಿಲ್ಲ ಹಾಕ್ಯಾನ.
ಮಾತಾ
ಅಪ್ಪಾಜಿ ಹೇಳ, ಈಕಿನ್ ನೋಡಿದ್ರೆ ಏನ್ ಅನ್ಸುತ್ತ?
ಹಾಂ, ಅದು ಜಾನಸನ್ಸ್ ಪೆಟ್ರ ಕೆಲಸ ಮಾಡ್ತಾರಲ್ರಿ.
ತಡಿ. ಏ ಪಲ್ಲು ಬಾಯ್ಲೆ, ಈಕಿನ್ ನೋಡಿದ್ರಿ ಕರೆಕ್ಟ್ ಹೇಳ ಗೌಡ. ಇತ್ತ ಬಾಯ್, ಏ ಬಾಯ್ಲೆ ಬಾಯ್ಲೆ. ಏಯ್ ನೋಡ್ತೇನೆ ಇಲ್ಲಿ ಗಜಕೇಸರಿ ಗಜಕೇಸರಿ ಭಾಗ ಎರಡು ಬಂದೈತಿ ಇಲ್ಲಿ. ಈಕಿನ್ ನೋಡಿದ್ರೆ ಏನ್ ಅನ್ಸುತ್ತೆ ಗೌಡ? ಕರೆಕ್ಟ್ ಹೇಳ, ಸುಳ್ಳು ಹೇಳ್ಬೇಡ.
ಮಿಯಾ ಖಲೀಫಾ.
ಮಿಯಾ ಮಿಯಾ ಖಲೀಫಾ ನೀನ್ ಸೈಡ್ ಸರಿಪಾ. ಏ ನೀ ಬಾಯ್ಲೆ, ಅವ ಫುಲ್ ಅಪಂಗ್ರಜನ್ ಪ್ಯಾನ್ ಅವ. ನೀ ಫುಲ್ ಅವನು ವಿಡಿಯೋ ನೋಡ್ತೇನೆ. ನಮ್ಮ ಅವನು ಎಣ್ಣೆ ಮ್ಯಾಗ ಎಣ್ಣೆ ಕಬ್ಬಿನ ಪಡ. ಅಯ್ಯೋ ಗೌಡ್ರ ಇರ್ಲಿ ಬಿಡ್ರಿ. ದೊಡ್ಡರಾಗಿಂದ ಏನಾಗ್ಬೇಕಂತಾಗಿರಿ?
ಮದ್ವಿ.
ಮುಂಜಾನೆ ಖಾಲಿ ಇದೆ ನೀವು ನೀ
ಹ್ಞೂ ಖಾಲಿ.
ಗೌಡ್ರ ಕೂಡ ಶೆಟ್ಟಿಗಾರ ಹೋಗು. ಅಪ್ಪಾಜಿ ದೊಡ್ಡವಾಗಿಂದ ಏನಾಗ್ಬೇಕಂತ ಮಾಡಿ?
ಗು
ಮೊದಲು ಮದುವೆ ಅಂದಾನಿಗೆ ಮುಗಿತಾವ ಕಲಾಸ್.
ಮಕ್ಕಳು ಮಾಡ್ಬೇಕಂತ ಮಾಡಿ.
ಮಕ್ಕಳ ಅಧ್ಯಕ್ಷರ ಎಲ್ಲಾರು ಪೊಲೀಸ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕಂದ್ರೆ ಇವ್ ಮಕ್ಕಳು ಮಾಡ್ಬೇಕತ್ತೀವ. ಬ್ಯಾಂಕ್ ಗೌಡ ನೀ ಹಂಗಾರೆ ಯಪ್ಪ ನೀ ದಿನ ಪುಸ್ತಕ ಏನ್ ನೋಡೋದಿಲ್ಲ ನೀ. ನೀ ಮೂಲ್ಯಾಗ ಎಲ್ಲೇ ಕುಂತ ಗದ್ಲ ಹಿಡಿಸ್ತೀನಿ. ಇದು ಗೌಡ್ರ ಗದ್ಲ ಆಗೈತಿಲ್ಲ ಎಲ್ಲೇ. ಹೋಲಿ ಬಿಡ.
ಹಾಂ,
ಮಕ್ಕಳು ಮಾಡಿ ಏನ್ ಮಾಡವದಿ?
ಅವ್ರನ್ನ ಬೆಳೆಸ್ಬೇಕಂತ ಮಾಡಿ.
ಅವ್ರನ್ನ ಬೆಳೆಸಿ ಏನ್ ಮಾಡವ?
ಅವ್ರಿಗೆ ಲಗ್ನ ಮಾಡ್ಬೇಕಂತ ಮಾಡಿ.
ಹಾ, ಒಟ್ಟಿದು ಲಗ್ನ ಮಾಡುದ ಮಾಡುದ ಇದು ಮುಗಿಲಾರ್ದ ಕತಿ ಇದ. ವಂಶ ಪಾರಂಪರಿಕವಾಗಿ ಬೆಳ್ಕೊಂತ ಹೋಗುದಿದ. ಅವ್ವಾರು ಬಂದಾರ ನೇಪ
ಅವ್ರ ಮನ್ಯಾಗ ಮಕ್ಕೊಂದಾರ.
ಡ್ಯಾಡಿ ಮತ್ತೆ ಯಾರ್ಯಾರು ಬಂದಿರಿ ನೀವು ಕಾರ್ಯಕ್ರಮ ನೋಡಕ?
ದಾಡಿ ಇಲ್ಲ. ನಾ ಒಬ್ನ ಬಂದೇನಿ.
ಗೌಡ್ರಲ್ಲ, ಮತ್ತೆ ಒಬ್ರ ಬರ್ತಾರ ಅವ್ರು. ಈಗಿನ ತೊಂದಕ್ಕೇನ
ಆ ನಮ್ಮನೆ ಹಿಡಿಯೋರು ಯಾರು ಇಲ್ಲ. ಅಕ್ಕನ್ ತಗೊಂಡ ನೀವು.
ಗೌಡ ನೀನ್ ಆಕಿ ಹುಡುತಾಳ, ನೀ ತಲೆ ಕೆಡಿಸಬೇಡ.
ಹಾಂ,
ನೀ
ನಾ ಹಸ್ಕೊಳಂಗಿಲ್ಲ.
ನೀ ಎಷ್ಟನೇ ತರತನ ಸಾಲಿ ಕಲಿಬೇಕಂತ ಮನಿ
ಆ ಬಿಕಾಮಟ್ಟ ಬಿಕಾಮಟ್ಟ
ವಿಚಾರ ಮಾಡ್ತಂತಾರೆ. ಹಾ, ಬಿ ಕಾಮ್ ಮುಗ್ದಿಂದ
ಸಲ್ಕಿ ಹಿಡಿಯೋದು.
ಸಲಿಕೆ ಹಿಡಿದು ಅಲ್ಲಿ ತನಕ ಕಲ್ತ್ಯಾಗ ಸಲಿಕೆ ಹಿಡಿತು, ಈಗ ಸಲಿಕೆ ಹಿಡಿ ಯಾವಾಗ ಹಿಡಿದ್ರು ಕೆಮ್ಮತ್ತು ಸಲಿಕೆಗಿದ್ದಟ್ಟಿ ಅದಕ್ಕೂ ಇಲ್ಲ.
ಹಾಂ,
ಮತ್ತ
ಹೆಣ್ಣು ಯಾರು ಕೊಡಂಗಿಲ್ಲ.
ಹೆಣ್ ಅಪ್ಪಾಜಿ ಒಂದ್ ನಿಮಿಷ ತಡಿ. ಏಯ್ ಹಿಡಿದು ಬಾವು ಕಾಣಿಸ್ಲೆ ಸೋಮಿರ್ತ್ಯ. ಹೆಣ್ಣು ಕೊಡ್ತಾರಂತ ಹೆಣ್ಣು ಕೊಡುದಿಲ್ಲ ಅಂತ ಸಾಲಿಗೆ ಹೋಗ್ಬೇಡ. ಸಾಲಿ ಕಲ್ತಾರ ಎಲ್ಲರಿಗೂ ಹೆಣ್ಣು ಕೊಟ್ರಂತ ನೀ ತಿಳ್ಕೊಂಡಿರ್ಬೋದು ದೋಸ್ತ. ಒಂದ್ ಮಾತು ಹೇಳ್ತೀನಿ, ಈಗ ಎಲ್ರು ಭಾಳ ಮಂದಿ ಬಂದಿರಿಲ್ಲಿ
ನಾವು ನೌಕರಿ ನಾವು ನೌಕರಿದಾರನ ಮದುವೆ ಆಗೋದು, ಅದಕ್ಕೆ ಕರೆಕ್ಟ್ ಹೇಳ್ಯಾನ.
ಅಂದ್ರೂ.
ನಾ ನೌಕರಿ ಮಾಡಂಗೇ ಇಲ್ಲಲ್ಲ.
ಹಾ, ಮತ್ ಏನ್ ಆಗ್ಬೇಕಂತ ಮಾಡೀನಿ?
ರೈತ
ರೈತ ಹೇಳಿ ಹೆಮ್ಮೆಯಿಂದ ಹೇಳಕ್ಕಿಗೆ.
ರೈತಕ್ಕವನು.
ಅಪ್ಪಿ ರೈತ ಕಣ್ಣಂತವ.
ಹಾಂ,
ಆ,
ರೈತ ರೈತ ರೈತ.
ಅಪ್ಪಿ ನಿನ್ನ ರೈತ ಅಂದೀವ್ ನಾವು, ನೀ ಏನ್ ಹಿಂಗ್ ಟಾಟಾ ಬಾಯ್ ಮಾಡಿ ನನಗ ಓಟ್ ಹಾಕ್ರಿ ಅನ್ನೋಂಗ್ ಮಾಡತ್ತೆ ಅಲ್ಲಿ. ಹಗ್ಗೋ ಮಾರಾಯ, ಒಂದ್ ಮಾತು ಹೇಳ್ತೀನಿ ಕೇ ಹೇಳಕ್ಕಿಗೆ.
ಹಾಂ.
ಒಬ್ಬ ಪೊಲೀಸ್ ಆದ್ರ ನಾಲ್ಕು ಮಂದಿ ಕಳ್ಳರನ್ನ ಹಿಡಿಬಹುದು. ಹೇಳಕ್ಕಿಗೆ.
ಒಬ್ಬ ಪೊಲೀಸ್ ಆದ್ರ ನಾಲ್ಕು ಮಂದಿನ ಕಣ್ಣು ಹಿಡಿ ಕಳ್
ಕಂಡ್ ಕಂಡ್ ಹಿಡಿತಾನಂತ್ರಿ ಸರ್. ಹ್ಮ್ ಹೋಗ್ಲಿ ಬಿಡ.
ಹಾಂ.
ಇಂಜಿನಿಯರ್ ಆದ್ರ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು.
ಇಂಜಿನಿಯರ್ ಆದ್ರ ನಾಲ್ಕು ಬಿಲ್ಡಿಂಗ್ ಕಟ್ಬೋದು.
ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡಬಹುದು.
ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡ್ಬೋದು.
ಡಾಕ್ಟರ್ ಆದ್ರ ನಾಲ್ಕು ಪೇಷಂಟ್ ಆರಾಮ್ ಮಾಡಬಹುದು.
ಡಾಕ್ಟರ್ ಆದ್ರ ನಾಲ್ಕು ಪೇಷಂಟ್ ಆರಾಮ್ ಮಾಡ್ಬೋದು.
ಒಬ್ಬ ರೈತನ ಮಗ ರೈತ ಆದ್ರ
ಇಡೀ ದೇಶಕ್ಕೆ ಅನ್ನ ಹಾಕ್ಬೋದು.
ಎಸ್ ಬಾಸ್, ಹೊಡ್ರಿ ಜೋರ ಚಪ್ಪಾಳೆ. ಈಗ ನೌಕರಿದವನು ಮದುವೆ ಹಾಕಳತ್ತ, ತಿಂಗಳ ಪಗಾರ ಹೊಟ್ಟಿಗೇನ್ ಲಕ್ಷ ಗಂಟ್ಲೆ ಪಗಾರ ಐತಿ, ಗಂಡಗೇನ್ ರೊಕ್ಕ ತಿತ್ತಾಳು ಈಕೆ?
ಅನ್ನ ತಿತ್ತಾಳಕ್ಕಿ.
ತಿತ್ತಾಳಿಲ್ಲ ಮತ್ತ.
ಹ್ಞೂ.
ಅಂದ್ರ ಮದುವೆ ಆಗಾಕ ನೌಕರಿದವ್ ಬೇಕು, ಹೊಟ್ಟೆ ತುಂಬ ಅನ್ನ ತಿನ್ನಾಕ ರೈತರು ಬೆಳೆದಿದ್ದ ಅಕ್ಕಿ ಬೇಕು ಇವ್ರು ಅವ್ರ ಇವ್ರಿಗೆ. ಅಪ್ಪಿ ನಮ್ಮ ರೈತರು ಪ್ಯಾಷನ್ ಮಾಡ್ಬೇಕತ್ ನಿಂತಂದ್ರ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ ಅವ್ರ. ಮತ್ತ ನಿನ್ನ ಗಂಡ ನೌಕರಿದವ್ ಇರ್ಬೋದು, ಇನ್ನೊಬ್ಬ ಅವಂಗ ಸೆಲ್ಯೂಟ್ ಹೊಡೆದು ತಿಂಗಳ ಪಗಾರ ತರ್ತಾನ. ನಮ್ಮ ರೈತ ಮನಸ್ಸು ಮಾಡಿದ್ರ ತನ್ನ ಹೊಲದಾಗ ಎರಡು ನೂರು ಮಂದಿಗೆ ಕೆಲಸ ಕೊಟ್ಟು ರಾಜ ರೋಷವಾಗಿ ಮೆರೆಯುವಂತ ತಾಕತ್ ರೈತರಿಗೆ ಐತಿ.
ಏ!
ಐತಿಲ್ಲ?
ಆಯ್ತು.
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವ ಭೂಮಿ ಮ್ಯಾಗ ಎರಡು ಬ್ರ್ಯಾಂಡ್ ಬಿಟ್ರೆ ಬೇರೆ ಬ್ರ್ಯಾಂಡ ಇಲ್ಲ. ಮತ್ತ ಗೌಡ್ರ, ನಿನ್ನ ನಾ ಸಾಲಿ ಕಲಿ ಬಿಡು ದೋಸ್ತ, ನೀ ಸಲಿಕೆ ಹಿಡಿತೀನಿ ಅಂದಿಲ್ಲ, ಮನಸ್ಸಿಗೆ ಬಂದೀನಿ ನಂಗೆ.
ಹಾಂ ರೀ. ಹಾಂ.
ಯಾಕಂತ ಕೇಳ, ಸಾವಿರ ಮಂದಿ ಕಲ್ತಿರ್ತಾರ ದೋಸ್ತ, ಎಲ್ಲರಿಗೂ ನೌಕರಿ ಸಿಗಂಗಿಲ್ಲ, ಹೌದಿಲ್ಲ?
ಹಾಂ. ಹಾಂ.
ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ, ಎಲ್ಲರ ದುಡುತ್ತಿತ್ತಾನ.
ಹಾಂ.
ಹಂಗಂತ ಕಲಿದು ಬಿಡ್ಬೇಡ್ರಿ ಅಪ್ಪ, ನಿಮ್ಮ ಕೈ ಮುಗಿತೀನ. ಮೈಲಾರಣ್ಣ ನಿನ್ನ ಹೇಳ್ಯಾನ ರಟ್ಟಿ ನಂಬಿ ಬದುಕುನಂತ ಮತ್ತೆ ಸಾಲಿ ಬಿಟ್ಟಿರೋ ಹುಲಿಗುಳ. ಕಲೀರಿ, ಕಲಿಯುವಂತ ಶ್ರಮ ನಿಮ್ಮದಾಗ್ಲಿ, ಫಲ ಬಿಡುತ್ ನೋಡ್ರಿ. ತೆಂಗಿನಕಾಯಿ ಕೊಡ್ತೈತಂತ ಯಾರು ಗಿಡ ಬೆಳೆಸಲಪ್ಪ, ನೆರಳು ಆಲಿ ಅಂತ ಬೆಳೆಸ್ತಾರ. ಹಂಗ ಭೂಮಿ ಮ್ಯಾಗ ಎಲ್ರು ನೌಕರಿ ಸಿಗತೈತೆ ಅಂತ ಸಾಲಿಗೆ ಹೋಗ್ಬೇಡ್ರಣ. ವಿದ್ಯೆ ಅನ್ನೋದಿತ್ತಂದ್ರೆ ನಿಮಗೆ ನಾಳೆ ಯಾವ ಮಗುಗೂ ಕನ್ಸೋನಕ್ ಆಗಂಗಿಲ್ಲ ಅಂದ. ಅದಕ್ಕೆ ದಯವಿಟ್ಟು ಸಾಲಿ ಕಲಿಸ್ರಿ, ಮಕ್ಕಳನ್ನ ಸಾಲಿ ವಿದ್ಯಾಭ್ಯಾಸ ಕಲಿಸ್ರಿ, ಒಳ್ಳೆ ಸಂಸ್ಕೃತಿ ಕಲಿಸ್ರಿ. ಗೌಡ್ರ ಮುಂದ್ ಮತ್ತ
ಹಾಂ. ಆರ್ ಸಿ ಬಿ ಯಾವಾಗ ಕಪ್ ಗೆಲ್ತೈತ್ರಿ?
ಈಗ ಯಾವಾಗ ಇಪ್ಪತ್ತು ಕೆ ಜಿಗೆ ಬರ್ತಾಳ ಅವತ್ತು ಆರ್ ಸಿ ಬಿ ಗೆಲ್ತೈತಿ ನಾವು.
ಈ ಅಕ್ಕ ಇಪ್ಪತ್ತು ಕೆ ಜಿ ಯಾವಾಗ ಬರ್ತಾಳ್ರಿ?
ನೀ ದಿನ ಮೂವತ್ತು ಕಿಲೋಮೀಟರ್ ಆಕಿನ ರನ್ನಿಂಗ್ ಮಾಡಿಸ್ನಿ ಅಪ್ಪಾಜಿ.
ಹಾಂ ರೀ.
ಎಲ್ಲ ಟೀಮು ಕಪ್ಪಿಗೋಸ್ಕರ ಆಡ್ತಾವ, ಆದ್ರೆ ಆರ್ ಸಿ ಬಿ ಟೀಮು ಅಭಿಮಾನಿಗಳಿಗೋಸ್ಕರ ಆಡ್ತೈತಿ.
ಹಾಂ.
ಅವ್ರ ಮನಸ್ಸು ಮಾಡಿದ್ವಿ ಅಂದ್ರೆ ಕಪ್ ಮಾಡೋನ್ ಮನೆ ತಂದಿಟ್ಕೋಬಹುದು ನಾವು. ಆದ್ರೆ ಅಭಿಮಾನಿಗಳನ್ನ ಗಳಿಸೋದು ಅಷ್ಟು ಸುಲಭ ಅಲ್ಲ. ನಮ್ಮ ಆರ್ ಸಿ ಬಿ ಯಾವತ್ತಿದ್ರು ಅಭಿಮಾನಿಗಳ ಪರವಾಗಿ ಆಡುತ್ತ ವಿನಃ ಕಪ್ಪಿಗೋಸ್ಕರ ಆಡೋ ಮಕ್ಕಳಲ್ಲ ನಾವು. ಅವನು ನನ್ನ ಮಗ ಅಲ್ಲ, ಅವನು ಮಗ ತಗರ ಗೆಲ್ಲಲಿ, ಒಟ್ಟು ಕಪ್.
ಯಾವನಾರ ಕೋಟಿ ರೂಪಾಯಿ ಕೊಡ್ತಾನಂತ ಯಾವಂಗಾರ ಯಪ್ಪ ಅನ್ನಕ್ಕಾಗತ್ತನ? ನಮ್ಮ ಅಪ್ಪಗ ನಾವು ಎಪ್ಪತ್ತೀವಿಲ್ಲ, ಹಂಗ ಕೆಪ್ಪು ಕಪ್ಪು ಗೆಲ್ಲಲಿ ಬಿಡ್ಲಿ, ಆರ್ ಸಿ ಬಿ ಯಾವತ್ತಿದ್ರು ಕರ್ನಾಟಕದ, ಕರ್ನಾಟಕ ಅಭಿಮಾನಿಗಳು ಯಾವತ್ತಿದ್ರು ಆರ್ ಸಿ ಬಿ ಪರವಾಗಿನ.
ಹಾ ರೀ. ಆರ್ ಸಿ ಬಿ ಅಡ್ರಸ್ಗೆ ಒಂದು ಮಾತು ಹೇಳ್ರಿ.
ಹಾ ಹೇಳಪ್ಪ. ಏ ನೀ ಅತ್ತಾಗ ಹೊಳ್ಳಿ ಹೇಳಿ.
ನೀವು ಹೇಳ್ರಿ.
ನಾ ಅಲ್ಲೋ ಮರೆ, ನಾ ಹೇಳಕತ್ರ ವೈರಲ್ ಆಕ್ಕವು.
ಏ, ಹೇಳ್ಬೇಕ್ರಿ.
ಮೊದಲ ನನ್ನ ಬಾಯಿ ಸುಮಾರು ಐತಿ. ಗೌಡ್ರ ಹೇಳ್ರಿ, ಒಳಗ್ ಕೈ ತೆಗೀರಿ ಅದ್ನ, ಎಲ್ಲೆಲ್ಲೇ ಕೈ ಆಡಿಸ್ತಲ್ವ ಮರೆ.
ನ- ನೀವೇ ಹೇಳ್ರಿ.
ಗೌಡ್ರ ಲಘು ಹೇಳ್ರಿ, ನಿಮ್ಮ ಹೆಸರು ಏನಂದ್ರಲ್ಲ?
ಹಂಗ ಬ್ಯಾಡ್ರಿ. ನಮ್ಮ ಋತಿಕ್.
ಋತಿಕ್ ಗೌಡ್ರು.
ಒಬ್ಬ ಒಡಪಿಟ್ಟು ಹೇಳ.
ಹಾ, ಹಾ.
ಈ ಕೆಟ್ಟ ನಾಚಿ ನೀರಾಗ ನೋಡ ಕಾಳಿ. ಅಪ್ಪಾಜಿ ಆಸ್ತಿ ಎಟ್ಟೈತಿ?
ಹಾ ರೀ.
ಹೊಲ ಹೊಲ ಎಟ್ಟೈತಿ?
ಹೊಲ ಮೂವತ್ತು ಎಕರೆ.
ಈ ಚೆಕ್ ಬಾ, ಈ ಚೆಕ್ ಬಾ.
ಹೇಳ್ತೀನಿ ಹೇಳ್ತೀನಿ.
ಏ ಗೌಡ್ರ, ಅಲ್ಲ ಹೋಗೋದಕ್ಕಿರ ಮೈಕರ್ ಕೊಟ್ಟೋರಿ ಅದನ್ನ. ಮಗನೂ ಅದ ಮೈಕ್ ಹೋತಂದ್ರ ನಾವೆಲ್ಲಿಗೂ ಮೂವತ್ತು ಎಕರೆ ಐತೆ ಅನ್ನೋದ್ಲೆ ಮಾವ ಅಂತ ನೋಡಿ. ಎಂತಾರ ಏನ್ ಹೇಳ್ತೀನಿ ನೀನು ಗೌಡಪ್ಪ?
ಹಾರ್ಮೋನ್ ಜಾಸ್ತಿ ಐತ್ರಿ ಅವ್ರಿಗೆ.
ಅಣ್ಣ ನೀ ಸಾಲ್ಯಾಗ ಏನ್ ಓದಿ ಅನ್ನೋದು ಈಗ ಲೆಕ್ಕ ಕರಿತವ ನಾ. ಇವತ್ತು ಚೊಕ್ಕ ಕೆಮಿಸ್ಟ್ರಿ ಬಯಾಲಜಿ ಓದ ನೀವ, ಸಮಾಜ ವಿಜ್ಞಾನ ಓದಿಲ್ರಿ ಸರ್ ಇವ, ಚೊಕ್ಕ ರಾಸಾಯನ ಶಾಸ್ತ್ರ ಓದ್ಯಾ ನೀವ. Thank you so much, thank you ಅಂತ ಹೇಳ್ತಾ ಗುರು ಪರ್ಸೋನ್ ಅವರ.